ಎಲ್ರಿಗೂ ನಮಸ್ತೆ. ಇಲ್ಲಿ ನಮ್ಮ ಮನೆ ಹತ್ರನೇ ಪಾರ್ಕು ಮತ್ತು ಆಟ ಆಡೋದಕ್ಕೆ ಫೀಲ್ಡು ಎಲ್ಲದೂ ಇದೆ ಇಲ್ಲಿ. ಹಾಗಾಗಿ ಬೆಳಗಿನ ಹೊತ್ತು ತುಂಬ ಜನ ನಾಯಿಗಳನ್ನು ಇಲ್ಲೇ ನಮ್ಮ ಮನೆ ಮುಂದೆನೇ ವಾಕಿಂಗ್ ಕರ್ಕೊಂಡು ಹೋಗ್ತಾ ಇರ್ತಾರೆ. ಜೊತೆಗೆ ನಾಯಿಗಳನ್ನು ಕೂಡ ಒಂದು ಪ್ಲೇ ಗ್ರೌಂಡ್ ಇದೆ ಅಲ್ಲಿ. ಅಲ್ಲಿ ಎಲ್ಲರೂ ಕರ್ಕೊಂಬಂದ್ಬಿಟ್ಟು ಆ ಗ್ರೌಂಡಲ್ಲಿ ನಾಯಿಗಳನ್ನ ಬಿಟ್ಕೊಂಡ್ಬಿಟ್ಟು ಆಟ ಆಡಿಸ್ತಾರೆ. ನಾನು ತುಂಬ ದಿವಸದಿಂದ ಅದನ್ನು ನೋಡ್ತಾ ಇದ್ದೆ. ಅದಕ್ಕೆ ಇವತ್ತು ನಾನು ಕೂಡ ನಿಮ್ಗಳಿಗೆ ನಾಯಿಗಳನ್ನು ತೋರಿಸೋಣ. ಮತ್ತು ತುಂಬ ವೆರೈಟಿ ಆಫ್ ನಾಯಿಗಳು ಇಲ್ಲಿ ಎಲ್ಲರೂ ಕರ್ಕೊಂಡು ಓಡಾಡ್ತಿರ್ತಾರೆ ಬೆಳಗಿನ ಹೊತ್ತು ವಾಕಿಂಗು. ಸಂಜೆನೂ ಅಷ್ಟೇ, ಬೆಳಗ್ಗೆನೂ ಅಷ್ಟೇ ನಾಯಿಗಳನ್ನ ಕರ್ಕೊಂಡು ವಾಕಿಂಗ್ ಹೋಗ್ತಾರೆ. ಯಾಕಂದರೆ ನಮ್ಮೂರಲ್ಲೂ ನಾವು ನಾಯಿ ಸಾಕಿದ್ದೀವಿ. ನಾಯಿಗಳಿಗೂ ಅಷ್ಟೇ ಅವರು ನಾವು ಯಾವಾಗ ವಾಕಿಂಗ್ ಕರ್ಕೊಂಡು ಹೋಗ್ತೀವಿ ಅಂತ ಕಾಯ್ತಾ ಇರ್ತವೆ ಅವು. ನೋಡಿ ಇಲ್ಲಿ ಎಷ್ಟು ಥರ ನಾಯಿಗಳು ಎಷ್ಟು ಚೆನ್ನಾಗಿದ್ದಾವೆ. ಇಲ್ಲಿ ಸ್ವಲ್ಪ ಎಲ್ಲ ದೊಡ್ಡ ದೊಡ್ಡ ನಾಯಿಗಳನ್ನೇ ಸಾಕಿರೋದು, ಕೆಲವುದು ಮಾತ್ರ ಸಣ್ಣ ಸಣ್ಣ ನಾಯಿಗಳಿದೆ. ಅಲ್ಲಿ ನಮ್ಮನೇಲೂ ಕೂಡ ನಾಯಿ ಕರ್ಕೊಂಡೋಗಿಲ್ಲ ಅಂದರೆ ಅದು ಸುಮ್ಮನೆ ಇರೋದೇ ಇಲ್ಲ, ಗಲಾಟೆ ಮಾಡುತ್ತೆ ಕರ್ಕೊಂಡೋಗ್ರಿ ಅಂತ. ಅದು ಟೈಮ್ ಆಗ್ತಿದ್ದಂಗೆ ಶುರು ಮಾಡ್ಕೊಂಬಿಡುತ್ತೆ ಅಳೋದಕ್ಕೆ, ಕರ್ಕೊಂಡೋಗ್ರಿ ಅಂತ. ನಾವು ಕರ್ಕೊಂಡೋಗಿಲ್ಲ ಅಂದರೆ ನಮಗೆ ಹೇಳ್ತವೆ, ನೋಡಿ ಕರ್ಕೊಂಡೋಗಿಲ್ಲ ವಾಕಿಂಗು, ಕರ್ಕೊಂಡೋಗ್ರಿ ಅಂತ. ವಾಕಿಂಗ್ ಹೋಗೋದು ಅಂದರೆ ನಾಯಿಗಳಿಗೆ ನಿಜವಾಗ್ಲೂ ತುಂಬಾ ಇಷ್ಟ. ನೋಡಿರಿ ನಾಯಿಗಳೆಲ್ಲ ಎಷ್ಟು ಚೆನ್ನಾಗಿ ಆಟ ಆಡ್ತಾ ಇದ್ದಾವೆ. ಸಾಯಂಕಾಲದ ಹೊತ್ತೆಲ್ಲ ಆ ಕಡೆ ಪಕ್ಕ ಫೀಲ್ಡಲ್ಲಿ ಎಲ್ಲ ಹುಡುಗರೆಲ್ಲ ಸ್ಪೋರ್ಟ್ಸ್ ಆಡ್ತಿರ್ತಾರೆ. ಇಲ್ಲಿ ಸಾಮಾನ್ಯ ಯಾವಾಗಲೂ ಎಲ್ಲರೂ ನಾಯಿಗಳನ್ನು ಬಿಟ್ಕೊಂಡು ಇಲ್ಲಿ ನಾಯಿಗಳನ್ನು ಆಟ ಆಡಿಸ್ತಾರೆ. ನಾನು ಎಲ್ಲ ಯಾಕಂದರೆ ಬೆಲ್ಟ್ ಎಲ್ಲ ತೆಗ್ದಿರ್ತಾರೆ, ಹಂಗಾಗ್ಬಿಟ್ಟು ನಾನು ಒಳಗಡೆ ಹೋಗಿಲ್ಲ. ಹೆಂಗಾದರೂ ಆಗಲಿ ಅವ್ರು ಕರೆದ್ರು ಬನ್ನಿ ಒಳಗಡೆ, ಏನಾಗೋದಿಲ್ಲ, ಏನು ಮಾಡೋದಿಲ್ಲ ನಾಯಿಗಳು, ನಾವಿದ್ದೀವಿ ಅಂತ ಕರೆದ್ರು. ನಾನು ಬೇಡಪ್ಪ, ಮತ್ತು ನಾಯಿಗಳಿಗೆ ಯಾವಾಗ ಯಾವಾಗ ಮನಸ್ಸು ಹೆಂಗೆಂಗಿರುತ್ತೋ ಏನು ಕತೆನೋ ಅಂತ ಅಂದ್ಬಿಟ್ಟು ನಾನು ಹೋಗಿಲ್ಲ. ನಾನು ಇಲ್ಲೇ ಹೊರ್ಗಡೆಯಿಂದಲೇ ವಿಡಿಯೋ ಮಾಡ್ಕೊಂಡಿದ್ದೀನಿ ನಾನು. ಆ್ಯಕ್ಚುಲಿ ನಾನು ಶಾರ್ಟ್ ವಿಡಿಯೋ ಮಾಡೋಕ್ಕೆ ಅಂತಲೇ ಈ ಥರ ಲಾಂಗಲ್ಲೇ ತಕ್ಕೊಂಡೆ ನಾನು, ಶಾರ್ಟ್ ವಿಡಿಯೋಕ್ಕೆ ಸೆಟ್ಟಿಂಗ್ ಆಗೋ ಥರನೇ. ಬಟ್ಟು ನಾನು ಶಾರ್ಟ್ ವಿಡಿಯೋ ಬೇಡ, ಇನ್ನೊಂದು ಸರಿ ನೋಡೋಣ ಅಂತ ಅಂದ್ಬಿಟ್ಟು ಇದು ಲಾಂಗ್ ವಿಡಿಯೋನೇ ಮಾಡಿದೆ ನಾನು. ಜಾಸ್ತಿನೇ ಆಗೋಯ್ತು ವಿಡಿಯೋ, ಅದಕ್ಕೋಸ್ಕರ ಲಾಂಗಿನ ಮಾಡಿದ್ದೀನಿ ನಾನು. ನಾಯಿಗಳಿಗಂತೂ ಏನು ಖುಷಿಯೋ ಖುಷಿ. ಇಲ್ಲಿ ಬೆಂಗಳೂರಿನಲ್ಲಿ ನಿಜವಾಗ್ಲೂ ಆ ನಾಯಿಗಳಿಗೆ ಎಷ್ಟು ಚೆನ್ನಾಗಿರೋದು ಬೆಲ್ಟ್ಗಳು ಮತ್ತು ಅದು ಏನೇನೋ ಡ್ರೆಸ್ಗಳೆಲ್ಲ ಹಾಕ್ತಾರೆ, ಅವನ್ನೆಲ್ಲ ಹಾಕ್ಕೊಂಡು ಕರ್ಕೊಂಡು ಹೋಗ್ತಾ ಇರ್ತಾರೆ.
ನಾವಿಲ್ಲಿ ಬೆಂಗಳೂರಲ್ಲಿ ನಾಯಿನ ಸಾಕಿಲ್ಲ, ಯಾಕಂದರೆ ನಾವು ನಾಯಿ ಸಾಕಿದ ಮೇಲೆ ಒಬ್ಬರು ಯಾವಾಗಲೂ ಇಲ್ಲೇ ಇರಬೇಕಾಗುತ್ತೆ. ನಾವಂದರೆ ಸ್ವಲ್ಪ ಊರಿಗೂ ಓಡಾಡ್ತಿರ್ತೀವಿ, ಮಕ್ಕಳನ್ನು ಕೆಲ್ಸಕ್ಕೆ ಹೋಗ್ತಾ ಇರ್ತಾರೆ. ಹಾಗಾಗ್ಬಿಟ್ಟು ಇಲ್ಲಿ ಒಬ್ಬರು ಪರ್ಮನೆಂಟಾಗಿದ್ದರೆ ಮಾತ್ರನೇ ನಾಯಿಗಳನ್ನ ಸಾಕಬೇಕಾಗುತ್ತೆ. ಅದಕ್ಕೋಸ್ಕರ ನಾವು ಊರಲ್ಲೇ ಸಾಕೊಂಡಿರೋದು. ನಾವು ನಮ್ಮ ಮನೆಯಲ್ಲಿ ಆಗಲೇ ಸುಮಾರು ನಾಯಿಗಳು ಸಾಕಿದ್ದೀವಿ ಸುಮಾರು, ಮತ್ತು ಅವು ತೀರೋಗಿದ್ದಾವೆ, ಮತ್ತೆ ಹೊಸದು ತರ್ತಾನೆ ಇರ್ತೀವಿ. ಅಂದರೆ ನಾಯಿ ಇದ್ದರೆ ನಿಜವಾಗ್ಲೂ ಒಂದು ಸೆಕ್ಯೂರಿಟಿ ಇದ್ದಂಗೆ ಮನೆಗೆ. ಅಷ್ಟು ಸುಲಭನಾಗಿ ಯಾರೂ ಬರೋಕ್ಕಾಗೋದಿಲ್ಲ. ಮತ್ತು ತುಂಬ ಬುದ್ಧಿ ಇರೋ ನಾಯಿಗಳಾದರೆ ಸುಮಾರು 2 ಕಿಲೋಮೀಟ್ರ್ ದೂರದಲ್ಲಿರಬೇಕಾದ್ರೇ ನಾಯಿಗಳು ಬೊಗಳೋದಕ್ಕೆ ಶುರು ಮಾಡ್ತವೆ. ಯಾರಾದರೂ ವೆಹಿಕಲ್ ಸೌಂಡ್ ಆದರೆ ಸಾಕು, ಅವು ಬೊಗಳೋದಕ್ಕೆ ಶುರು ಮಾಡ್ತವೆ. ಮತ್ತು ನೈಟೂ ಅಷ್ಟೇ, ನಾವು ಆರಾಮಾಗಿ ಸೇಫಾಗಿ ಮನೆಯಲ್ಲಿ ಮಲ್ಕೊಂಡಿರ್ಬೋದು. ನಾವು ಮಲಗಿದ್ರು ಕೂಡ ಅವು ಒಂದು ಸ್ವಲ್ಪ ಒಂಚೂರು ಏನಾದರೂ ಗಲಾಟೆ, ಯಾರಾದರೂ ಬರ್ತಾ ಇದ್ದಾರೆ ಅಂದರೆ ತಕ್ಷಣ ನಮಗೆ ಎಚ್ಚರಿಕೆ ಕೊಡ್ತವೆ ಅವು. ನಾಯಿಗಳನ್ನೆಲ್ಲ ನೋಡಿಕೊಂಡು ಹಾಗೆ ಮುಂದೆ ಬಂದೆ ನಾನು. ಪಾರ್ಕ್ ಮುಂದೆನೇ BP ಮತ್ತು ಶುಗರನ್ನು ಕ್ಯಾಂಬ್ರಿ ಹಾಸ್ಪಿಟಲ್ ವತಿಯಿಂದ ವಾರಕ್ಕೊಂದ್ಸರಿ ನಾವು ಇಲ್ಲಿ ಮಾಡ್ತೀವಿ ಅಂತ ಅವರು ಹೇಳಿದ್ರು.
ಅಲ್ಲ, ಎಷ್ಟಾಗುತ್ತೆ ಶುಗರ್, BP?
Free ಇದೆ ಮ್ಯಾಮ್ ಇದು.
ಹಾಂ.
ಫ್ರೀ ಇದೆ.
ಫ್ರೀನಾ ಶುಗರ್?
ಪ್ರತಿ ವಾರನೂ ಇಲ್ಲಿ BP ಮತ್ತು ಶುಗರನ್ನು ಫ್ರೀಯಾಗಿ ಚೆಕಪ್ ಮಾಡ್ತಾರೆ ಅಂತ ಅವರು ನಮಗೆ ಹೇಳಿದ್ರು. ನಾನು ಕೂಡ ಚೆಕಪ್ ಮಾಡಿಸ್ಕೊಂಡೆ. ನಂದು BP sugar ಏನೂ ಇರಲಿಲ್ಲ, ನಾರ್ಮಲ್ ಬಂತು. ನೋಡಿ, ನಂದು ಹಾಕಿದ್ದೀನಿ ಇಲ್ಲಿ. ಮತ್ತು ಒಳಗಡೆ ಹೋದೆ. ಪಾರ್ಕ್ ಒಳಗಡೆ ಹೋದರೆ ಇಲ್ಲಿ ನಮ್ಮ ಸೀನಿಯರ್ ಸಿಟಿಸನ್ಸ್ಗಳೆಲ್ಲರೂ ಸೇರ್ಕೊಂಡ್ಬಿಟ್ಟು ಇದು ಯೋಗಾಸನ ಮತ್ತು ಎಕ್ಸಸೈಸ್ಗಳೆಲ್ಲ ಮಾಡ್ತಾಯಿದ್ರು. ಗ್ರೂಪಲ್ಲಿ ಮಾಡ್ತಾರವರು. ಮತ್ತು ಹೊರ್ಗಡೆ ಬಂದೆ ನಾನು. ಹೊರ್ಗಡೆ ಬಂದರೆ ಇಲ್ಲೇ ಕಾರ್ನರಲ್ಲಿ ನೋಡಿ, ಇಲ್ಲಿ ಒಂದು ದೊಡ್ಡ ನಾಯಿಗಳದ್ದೇ ಗುಂಪಿದೆ. ರಾತ್ರಿ ಎಲ್ಲ ಇವು ಬೊಗಳ್ತಾನೆ ಇರ್ತವೆ ನಾಯಿಗಳು. ಇದೇನು ಸಾಕಿ ಬಿಟ್ಟಿರೋರ್ದೋ ಅಥವಾ ಅದೇನು ಅಂತ ಗೊತ್ತಿಲ್ಲ. ಒಟ್ನಲ್ಲಿ ತುಂಬ ನಾಯಿಗಳಿದೆ ಇಲ್ಲಿ ಮೂಲೆಯಲ್ಲಿ. ಅದು ನಾಯಿಗಳು ವಾಕಿಂಗ್ ಕರ್ಕೊಂಡು ಹೋಗ್ತಿರ್ತಾರಲ್ಲ, ಅವನ್ನೆಲ್ಲ ನೋಡಿ ಇವು ಬೊಗಳ್ತಾ ಇರ್ತವೆ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಇಷ್ಟ ಆದರೆ ಲೈಕ್ ಕೊಡಿ. ನನ್ನ ವಿಡಿಯೋ ನೋಡ್ತಾ ಇರೋಂಥ ನಿಮ್ಮೆಲ್ರಿಗೂ ಧನ್ಯವಾದಗಳು. Thank you.